ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನು ಮೈಸೂರಿನಲ್ಲಿ ನಡೆಬಾರದಂಥ ಒಂದು ಕೃತ್ಯಗಳು ನಡೆದಿದೆ ಸ್ನೇಹಿತರೆ. ಮೈಸೂರು ದಸರಾ ಆದಮೇಲೆ ಬ್ಯಾಕ್ ಟು ಬ್ಯಾಕ್ ಹತ್ಯೆಗಳಾಗಿದೆ. ಈ ವಸ್ತು ಪ್ರದರ್ಶನ ಜಾಗ ಏನಿದೆ, ಈ ಯಾರೋ ಒಂದು ಗಿಲಿಗಿಲಿ ವೆಂಕಟೇಶನನ್ನ ಒಬ್ಬನ್ನ ಆಡುವಾಗಲೇ ಖಾರಪುಡಿಯನ್ನು ಎರಚಿ ಹತ್ಯೆಯನ್ನ ಮಾಡಿದರು. ಅದೇ ಒಂದು ಇನ್ನೂರು ಮೀಟ್ರಲ್ಲಿ ಒಂಬತ್ತು ವರ್ಷದ ಒಂದು ಪುಟ್ಟ ಕಂದಮ್ಮನನ್ನ ಯಾವ ರೀತಿಯಾಗಿ ಅಮಾನುಷವಾಗಿ ಕೃತ್ಯವನ್ನು ಎಸಗಿದಾನ ಕೀಚಕ ಅನ್ನೋದನ್ನ ನಿಜವಾಗ್ಲೂ ಕೂಡ ಈ ಪೇಪರಲ್ಲಿ ಮಾಧ್ಯಮಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಇಂಥವ್ರಿಗೆ ಕಾನೂನು ಯಾವ ವ್ಯವಸ್ಥೆಯ ಮೇಲೆ ಒಂದು ಭಯನೇ ಇಲ್ದಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಇಂಥವ್ರನ್ನ ಕರ್ಕೊಂಡೋಗಿ ನಿಜವಾಗ್ಲೂ ಕೂಡ ಯಾವ ಬೇಲು ಆಗ್ಬಾರ್ದು, ನೇರವಾಗಿ ಇವ್ರನ್ನ ಹ್ಯಾಂಗ್ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಕಾನೂನು ಸುವ್ಯವಸ್ಥೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಮಾಡ್ತಾನೆ ಇರ್ತಾರೆ, ಭಯ ಭಕ್ತಿ ಏನೂ ಇರಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏನಾಯಿತು ಅಂತ ಅಂದರೆ ವಿಚಾರ ನೋಡಿ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏನು ಮೈಸೂರು ದಸರಾ ಟೈಮ್ನಲ್ಲಿ ನೋಡಿ ಹಲವಾರು ಜನ ಬಂದು ಸೇರ್ಕೊಳ್ಳುವಂಥ ಒಂದು ಜಾಗ ಮೈಸೂರು ದಸರಾ ನೋಡಲಿಕ್ಕೆ. ಅದೇ ಟೈಮಲ್ಲಿ ಈ ವ್ಯಾಪಾರ ವಹಿವಾಟುಗಳನ್ನು ಮಾಡಲಿಕ್ಕೋಸ್ಕರ ಹಲವಾರು ಜಿಲ್ಲೆಗಳಿಂದ ವಲಸೆ ಬಂದು ಇಲ್ಲಿ ಟೆಂಟ್ಗಳನ್ನು ಹಾಕಿ ಮೈಸೂರಿನಲ್ಲಿ ಅವರ ಈ ಬಲೂನ್ ಆಗಿರ್ಬೋದು, ಈ ಆರ್ಟಿಫಿಷಿಯಲ್ ವಸ್ತುಗಳಾಗಿರ್ಬೋದು, ಇದನ್ನು ಮಾರಾಟ ಮಾಡಲಿಕ್ಕೆ ಕುಟುಂಬಗಳು ಬಂದಿರ್ತವೆ ಸ್ನೇಹಿತರೆ. ಈ ಬಂದಂಥ ಟೈಮ್ನಲ್ಲಿ ಇವರು ಒಂದು ಟೆಂಟನ್ನು ಹಾಕಿ ಚಾಮುಂಡೇಶ್ವರಿ ಕೈ ಮುಗಿದು, ತಾಯಿ ನಮ್ಮವ್ವ ಈ ಸತಿ ನಮಗೆ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತೇಳಿ ಕೈ ಮುಗಿದು ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿರ್ತಾರೆ. ಇನ್ನೇನು ವ್ಯಾಪಾರ ಎಲ್ಲ ಸ್ಟಾರ್ಟ್ ಎಲ್ಲ ವ್ಯಾಪಾರ ಎಲ್ಲ ಆಗಿ ಅವ್ರನ್ನೇನು ಊರಿಗೆ ಹೋಗೋಂಥ ಟೈಮ್ ಏನೋ, ಆ ಟೈಮ್ನಲ್ಲಿ ಒಂದು ಟೆಂಟಲ್ಲಿ ಕೂಡ ಇವರು ಮಲಗಿರ್ತಾರೆ ಸ್ನೇಹಿತರೆ. ಒಂದು ತಂದೆ ತಾಯಿ ಮತ್ತು ಮಕ್ಕಳು ಎಲ್ಲ ಮಲಗಿರ್ತಾರೆ. ಮಲಗಂಥ ಸಂದರ್ಭದಲ್ಲಿ ಆ ಒಂದು ತಡರಾತ್ರಿ ಮಳೆ ಬರ್ತದೆ. ಮಳೆ ಬಂದಂಥ ಟೈಮಲ್ಲಿ ಆ ತಂದೆ ತಾಯಿ ಬೇರೆ ಕಡೆಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಂತಂದರೆ ಆ ಒಂದು ಮಲಗಿದ್ದಂಥ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ ಹೋಗ್ತಾ ಇರ್ತಾರೆ. ಆ ಒಂದು ಟೈಮಲ್ಲಿ ಮಗಳು ಕಾಣಲ್ಲ. ಓ ಇಲ್ಲೇ ಎಲ್ಲ ಇರಬೇಕು, ಬೇರೆ ಒಂದು ಟೆಂಟಲ್ಲಿ ಮಲಗಿರ್ಬೋದು ಅಂತೇಳಿ ಆ ಒಂದು ಹೋಗಿ ಹುಡುಕ್ತಾ ಅಂತ ಸಂದರ್ಭದಲ್ಲಿ ಸಿಕ್ಕಿಲ್ಲ. ಹೋಗಿ ಅವ್ರು ಕೂಡ ಮಲ್ಕೊಂಡಿದ್ದಾರೆ. ಮತ್ತೆ ಎಲ್ಲ ಕೂಡ ಗಾಬರಿ ಅದು ಎಲ್ಲ ಕಡೆ ಹುಡುಕ್ತಂಥ ಸಂದರ್ಭದಲ್ಲಿ ಆ ಹೆಣ್ಣು ಹೆಣ್ಣು ಮಗಳು ಸಿಕ್ಕಿಲ್ಲ. ಅವರು ಮಲಗಿದಂಥ ಜಾಗದ ಒಂದು ಐನೂರು ಮೀಟರ್ ಜಾಗದ ಮುಂದೆ ಆ ಒಂದು ಹೆಣ್ಣು ಮಗಳ ಮೇಲೆ ಏನು ತಳಗಡೆ ಉಡುಪು ಏನು ಇಲ್ದಾನೆ ಸಿಕ್ಕಿದ ಅಮಾನುಷವಾಗಿ ಒಂದು ಕಲ್ಲಿಂದ ಗೆಜ್ಜೆ ಒಂದು ಮುತ್ತಪಿಟ್ಟಿರುವಂಥ ಒಂದು ದೃಶ್ಯ ಕಣ್ಮುಂದೆ ಬಂದಿದೆ. ಅಲ್ಲಿಯ ಒಂದು ಎಲ್ಲ ಒಂದು ಅವರ ಎಲ್ಲ ಗುಂಪೆಲ್ಲ ಸೇರ್ಕೊಂಡು ಹೋಗಿ ಅಲ್ಲಿಯ ಒಂದು ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲೆ ಮಾಡ್ತಾರೆ. ದಾಖಲಿಸ್ಕೊಂಡ ಪೊಲೀಸರು ಸದ್ಯದಲ್ಲಿ ವಿಚಾರಣೆಯನ್ನ ಭಾಳ ಸ್ಪೀಡಾಗಿ ಮಾಡ್ತಾರೆ. ಎಂಟು ತಂಡಗಳನ್ನು ರಚನೆ ಮಾಡಿ ಸ್ಪೀಡಾಗಿ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಏನಿದ್ದಾನೆ ಈ ಸಿ ಸಿ ಕ್ಯಾಮ್ರಾಗಳನ್ನು ನೋಡಿ ಎಲ್ಲೆಲ್ಲಿ ಚಲನವಲನಗಳನ್ನು ನೋಡಿ ಅವನ್ನ ಬಂಧಿಸುವರಲ್ಲಿ ನಮ್ಮ ಪೊಲೀಸ್ನವರು ಯಶಸ್ವಿ ಆಗ್ತಾರೆ. ಅವನ ಕಾಲನ್ನು ಕೂಡ ಮುರಿದಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ನಮ್ಮ ಪೊಲೀಸ್ನವರಿಗೆ ಹ್ಯಾಟ್ಸಪ್ಪನ್ನು ಹೇಳಬೇಕಾಗ್ತದೆ. ನೋಡಿ, ಆ ಒಂದು ವ್ಯಕ್ತಿ ಎಲ್ಲೋಗಿದೆ ಅಂತ ಅಂದರೆ ಈ ಕೊಳ್ಳೇಗಾಲದಲ್ಲಿ ಹೋಗಿ ತಲೆ ಮರೆಸ್ಕೊಂಡಿರ್ತಾನೆ, ಹೋಗಿ ಎಡಮುರಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಿಜವಾಗ್ಲೂ ಕೂಡ ಪೊಲೀಸ್ನವರು ಇಂಥವ್ರಿಗೆ ನಿಜ ಕರ್ಕೊಂಡೋಗಿ ಒಂದು ಕಾಲಿ ಗುಂಡು ಹೊಡೆಯೋದಲ್ಲ, ನೇರವಾಗಿ ಹಿಂಗೆ ಹೊಡಿಬೇಕಾಯ್ತು ಅಂತೇಳಿ ಜನಸಾಮಾನ್ಯರು ಮಾಡ್ಕೊಡ್ತಾ ಇದ್ದಾರೆ. ಜನಸಾಮಾನ್ಯ ನಮ್ಮ ಕೈಲಿ ಕೊಡಿ ಅಂತ ಒಂದು ಪುಟ್ಟ ಕಂದಮ್ಮ ಮೇಲೆ ಆ ರೀತಿಯಾಗಿ ಕೃತ್ಯಗಳನ್ನ ಮಾಡಿದ್ದಾನಲ್ಲ ಹಬ್ಬ ಆ ಅಂತ ಅವನ ಮೇಲೆ ಯಾವ ರೀತಿಯಾಗಿ ನಾವು ಶಿಕ್ಷೆನ ನಾವು ಕೊಡ್ತೀವಿ ಅಂತೇಳಿ ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮನಸ್ಸುಳ್ಳ ವ್ಯಕ್ತಿಗಳು ನಮ್ಮ ಈ ಮೈಸೂರು ರಾಜ್ಯದಲ್ಲೇ ಅಂತಲ್ಲ, ಮೈಸೂ ಮೈಸೂರಿನಲ್ಲೇ ಅಂತ ಅಲ್ಲ, ಇಡೀ ದೇಶದಲ್ಲಿ ಸುಮಾರು ಜನ ಅವರೇ. ಇಂಥವರಿಗೆ ಪ್ರಖ್ಯಾತವಾದಂಥ ಕಾನೂನು ಒಂದು ವ್ಯವಸ್ಥೆಯನ್ನು ತರಲೇಬೇಕು. ಈ ರೀತಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ನೇರವಾಗಿ ಇವನ್ನ ಸಾರ್ವಜನಿಕರ ವಲಯಲ್ಲಿ ನಿಲ್ಲಿಸಿ ನೇರವಾಗಿ ಒಂದು ಗುಂಡು ಹೊಡೆದತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಕೃತ್ಯಗಳು ಆಗ್ತಾ ಇರ್ತವೆ. ಅಂಥ ಒಂದು ಬಾಳಿ ಬದುಕಬೇಕಾದಂಥ ಒಂದು ಪುಟ್ಟ ಕಂದಮ್ಮನನ್ನು ಅವನಿಗೆ ಈ ಅವನ ಕಾಮ ತೀಟೆಯನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾಗಿ ಮಾಡಿದಾನಲ್ಲ ಆ ಬಾಳಿ ಬ ಅಂತ ಆ ಮಗಿಗ ಏನು ಗೊತ್ತು, ಒಂಬತ್ತು ವರ್ಷದ ಪಾಪು ಆ ಏನು ಗೊತ್ತಿದೆ ರೀ? ಆ ಎಂತೆಂಥ ಕೀಚಕ ಮನಸ್ಸುಳ್ಳ ಇಂಥವ್ರು ಇದ್ದಾರೆ ಈ ಜನರಲ್ಲಿ. ಥೂ, ಈ ನಮ್ಮ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟವ್ರಿಗೆ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಫ್ರೀ ಹ್ಯಾಂಡ್ ಅವ್ರ ಕೆಲಸವನ್ನು ಅವ್ರು ಮಾಡಕ್ಕೆ ಬಿಟ್ಟರೆ ಇಂಥ ಒಂದು ಕೆಲಸ ಮಾಡುವಂತಹ ನಾಲಾಯಕ ಕಚ್ಚಡಗಳಿಗೆ ತಕ್ಕಂಥ ಪಾಠವನ್ನು ಪೊಲೀಸ್ನವ್ರು ಕಲಿಸ್ತಾರೆ. ಇವರಿಗೆ ಮತ್ತೊಂದು ಇವರಿಗೆ ಕೈಯನ್ನು ಕಟ್ಟಾಕ್ಬಿಟ್ರೆ ಇವರು ಮಾಡಬೇಕು ಅನ್ನೋಕೆ ಏನು ಕೆಲಸ ಏನು ಮಾಡ್ತಾರೆ? ಹಾಗಾಗಿ ದಯಮಾಡಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತೀರಾ, ದಯಮಾಡಿ ಇಂಥ ಒಂದು ಕೇಸುಗಳಿಗೆ ನಡು ರೋಡಲ್ಲಿ ನಿಲ್ಲಿಸಿ ಇವರಿಗೆ ಒಂದು ಹ್ಯಾಂಗಾಗಲಿ ಮತ್ತೊಂದಾಗಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಆಗ್ಲಾದರೂ ಕೂಡ ಭಯ ಬರ್ತದೆ. ಇಲ್ಲ ಅಂತ ಅಂದರೆ ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಕೃತ್ಯಗಳಾಗ್ತಾ ಇರ್ತವೆ. ಈ ರೀತಿಯಾಗಿ ಆಗಿದೆ ಸ್ನೇಹಿತರೆ. ನೋಡಿ, ಆ ಕುಟುಂಬ ಹೇಳ್ತಾ ಇತ್ತು, ನಮ್ಮನ್ನು ಈ ಒಂದು ಶವವನ್ನು ಸಾಗ್ಲಿಕ್ಕೋಸ್ಕರ ನಮಗೆ ಮಾತ್ರ ದುಡ್ಡಿಲ್ಲ ಅಂತ. ಪಾಪ ಅಲ್ಲಿರುವಂಥ ಸ್ಥಳೀಯರು ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆಗಲೂ ಕೂಡ ಆ ಒಂದು ಹೆಣ್ಣು ಮಗಳಿಗೆ ಆ ತಾಯಿ ಚಾಮುಂಡೇಶ್ವರಿ ಶಾಂತಿಯನ್ನು ದೊರಕಿಸ್ಲಿ, ಆ ಕುಟುಂಬಕ್ಕೆ ಆ ದುಃಖ ಭರಿಸುವಂಥ ಶಕ್ತಿಯನ್ನು ಕೊಡಲಿ, ಆ ಕೀಚಕನಿಗೆ ತಕ್ಕಂಥ ಶಿಕ್ಷೆ ಆಗಲಿ ಅನ್ನೋದನ್ನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಆ ಕೀಚಕ ಮೊದಲೇ ಒಂದು ಯಾವುದೋ ಒಂದು ಪ್ರಕಟಣದಲ್ಲಿ ಆರು ವರ್ಷ ಜೈಲು ಶಿಕ್ಷೆ ಆದ್ರೂ ಕೂಡ ನಾಲ್ಕು ತಿಂಗಳಿಗೆ ಬೇಲ್ ಸಿಗುತ್ತಂತೆ ಸ್ನೇಹಿತರೆ. ನಾಲ್ಕು ತಿಂಗಳಿಗೆ ಇಂಥವ್ರಿಗೆ ಬೇಲ್ ಸಿಗುತ್ತೆ ಅಂತ ಅಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ? ಇಂಥ ಇಂಥ ಕೃತ್ಯಗಳಿಗೆ ಮಾಡಿರುವಂಥದ್ದು ನಾನು ಆಗ್ಲೇ ಹೇಳ್ದಂಗೆ ಪ್ರಖ್ಯಾತವಾದಂಥ ಒಂದು ಕಾನೂನನ್ನು ತಂದಂಥ ಸಂದರ್ಭದಲ್ಲಿ ಭಯ ಬರ್ತದೆ. ಇಲ್ಲ ಅಂತ ಅಂದ್ರೆ ಇದೇ ರೀತಿಯಾಗಿ ಕಂಟಿನ್ಯೂಸಿ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಂಥಂಥ ಸಣ್ಣ ಸಣ್ಣ ಮಕ್ಕಳುಗಳ ಮೇಲೆ ಇವರ ಕಣ್ಣು ಬಿದ್ದು ಇವರು ಈ ರೀತಿಯಾಗಿ ಕೃತ್ಯಗಳನ್ನ ಮಾಡ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ಸೇ ಸೇಮ್ ಅಂತಂದ್ರೆ ನಮಗೆ ನಾ ಮಾತನಾಡೋದ್ರೆ ನಮ್ಗೆ ಕೈಲಿ ಏನೋ ಸಿಕ್ಬಿಟ್ರೆ ಯಾವ ರೀತಿಯಾಗಿ ಅವನ್ನ ಅಣಗಾಯಿ ನಿರ್ಗಾಯಿ ಆ ರೀತಿಯಾಗಿ ಒಂದು ಸಿಟ್ಟು ಬರ್ತಾ ಇದೆ. ಎಲ್ಲಿ ಹೋಗ್ತಾ ಇದ್ದೀವಿ ನಾವು, ಸಮಾಜ ಎಲ್ಲಿ ಹೋಗ್ತಾ ಇದೆ? ಹಾ, ಮಕ್ಕಳುಗಳನ್ನ ಬಾಳಿ ಬದುಕಬೇಕಾದಂಥ ಮಕ್ಕಳು ಅದು. ಆ ಒಂಬತ್ತು ವರ್ಷದ ಹೆಣ್ಣು ಮಗಳಿಗೆ ಏನ್ರಿ ಗೊತ್ತಾಗುತ್ತೆ? ಆಟ ಆಡ್ಕೊಳ್ಳೋ ವಯಸ್ಸಿನಲ್ಲಿ ಈ ರೀತಿಯಾಗಿ ಒಂದು ಕೃತ್ಯವನ್ನ ಮಾಡಿದಾನಲ್ಲ ಆ ಕೀಚಕ, ನಿಜವಾಗ್ಲೂ ಕೂಡ ಪೊಲೀಸ್ನವರು ಅವನು ತೊಡೆ ಗುಂಡು ಹೊಡೆಯೋದಲ್ಲ, ನಿಜವಾಗ್ಲೂ ನೇರವಾಗಿ ಹೊಡೆದ್ರು ಕೂಡ ಎಲ್ಲರನ್ನೂ ಅಪ್ರಿಸಿಯೇಟ್ ಮಾಡೋರು ಎಲ್ಲರೂ ಕೂಡ. ಈ ಹುಬ್ಳಿಯಲ್ಲಿ ಒಂದಾಯಿತು, ಒಬ್ಬರು ಲೇಡಿ ಅವರು ಶೂಟ್ ಶೂಟ್ ಔಟ್ ಏನೋ ಮಾಡಿದರು, ಅದೊಂದು ಕೂಡ ಸುದ್ದಿಯಾಗಿತ್ತು. ಆ ರೀತಿಯಾಗಿ ಮಾಡಬೇಕಾಯ್ತು ಸ್ನೇಹಿತರೆ. ನಿಜವಾಗ್ಲೂ ಕೂಡ ಜನ ಒಂದು ಎರಡು ಸಾವಿರ ಹೇಳೋರು ನೋಡಿ. ಈ ಸುದ್ದಿಗಳು ಈ ದೊಡ್ಡ ದೊಡ್ಡ ಮೀಡಿಯಾಗಳಲ್ಲಿ ಬರಲ್ಲ. ಇದು ಯಾವಾಗ ಈ ಯೂಟ್ಯೂಬ್ ಕಂಟೆಂಟ್ಗಳು ಮತ್ತು ಯೂಟ್ಯೂಬರ್ಸ್ ಎಲ್ಲ ಹೋಗಿ ಚರ್ಚೆ ಮಾಡಿ ಎಲ್ಲರೂ ಕೂಡ ಮಾಡಿದರು, ಆವಾಗಲೂ ಒಂದು ಸುದ್ದಿಯನ್ನು ಹಾಕ್ತಕ್ಕಂಥ ಕೆಲಸ ಆಗ್ತು. ಇಲ್ಲ ಅಂತ ಅಂದಿದ್ರೆ ಇದು ಬೇರೆ ರೀತಿಯಲ್ಲಿ ಇನ್ನೂ ಕೂಡ ಮುಚ್ಚೋಗ್ಬಿಡೋದು. ದೊಡ್ಡ ದೊಡ್ಡವರ ಕೇಸ್ ಆಯಿತು ಅಂತಂದರೆ ಅದು ದೊಡ್ಡ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ದೊಡ್ಡ ಚ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಕೂಡ ಚರ್ಚೆ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕಿ ಏನೇನೋ ಇದು ಮಾಡೋರು. ಈ ಒಂದು ಬಡ ಒಂದು ಹೆಣ್ಮಕ್ಳಿಗೆ ಆಗಿರ್ತಕ್ಕಂಥದ್ದು ಯಾವಾಗ ಇದೊಂದು ಸುದ್ದಿಯನ್ನು ಮಾಡಿದರು, ಆಗ ಇದಕ್ಕೊಂದು ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ಬೋದು ಸ್ನೇಹಿತರೆ. ನೋಡಿ, ಸಿ ಎಂ ಸಿದ್ದರಾಮಯ್ಯನವರು ಹೋಗಿ ಇತ್ತೀಚೆಗೆ ಏನೋ ಭೇಟಿ ಮಾಡ್ತೀವಿ, ಮೈಸೂರಿಗೆ ಹೋಗಿ ಭೇಟಿ ಮಾಡಿ ಯಾವ ರೀತಿ ಆಗಿದೆ ಅನ್ನೋದನ್ನು ತ ಇದು ತಗೋತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಕಾದು ನೋಡೋಣ ಯಾವ ರೀತಿಯಾಗಿ ಆಗ್ತದೆ. ಇಂಥ ಕೀಚಕ ಮನಸ್ಸುಳ್ಳಂಥವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇಂಥವ್ರಿಗೆ ತಕ್ಕಂಥ ಒಂದು ಏನು ಕಾನೂನು ಸುವ್ಯವಸ್ಥೆ ಬೇರೆ ರೀತಿಯಾಗಿ ಒಂದು ಪ್ರಖ್ಯಾತ ಕಾನೂನನ್ನು ತರಬೇಕು ಅಂತೇಳಿ ನಾನು ಈ ಮುಖಾಂತರ ಆಗ್ರಹ ಮಾಡ್ತಾ ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.